ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬಂಧುಗಳೇ, ನಾನು ಅವಾಗವಾಗ ಹೇಳ್ತಾ ಇರ್ತೇನೆ, ಈ ಮತಾಂತರ ಆದ ವ್ಯಕ್ತಿಗಳು ಮತಾಂಧರಾಗ್ತಾರೆ ಅಂತ. ಅದಕ್ಕೆ ಕಾರಣ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಇಲ್ಲೊಬ್ಬ ಪಾಸ್ಟ್ರು ಗೌಡ್ರು ಜಾತಿಯ ಹೆಸರು ಹೇಳಿ ಹಿಂದೂ ಧರ್ಮದ ವಿರುದ್ಧ ಹುಚ್ಚು ನಾಯಿ ಥರ ಬೊಗಳ್ತಾ ಇದ್ದಾನೆ. ಅವನೇನು ಬೊಗಳ್ತಾ ಇದ್ದಾನೆ ಒಮ್ಮೆ ನೀವು ನೋಡಿ, ನಂತರ ನಾನು ಅವನಿಗೆ ಸರಿಯಾಗಿ ಉತ್ತರ ಕೊಡ್ತೇನೆ.
ಯಾಕಂದ್ರೆ ನಾನು ಕ್ರೈಸ್ತನಾಗಿ ಸಾರ್ತಾ ಇಲ್ಲ, ಒಬ್ಬ ಗೌಳ ಹಿಂದೂ ಕುಟುಂಬದಿಂದ ಹೊರಗಡೆ ಬಂದು ಯೇಸು ಕ್ರಿಸ್ತನೇ ದೇವರೆಂದು ಹೇಳಲು ಸಾರಿ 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 ಹೇಳುತ್ತೇನೆ. ಅದಕ್ಕೆ ಕರ್ನಾಟಕ ಯೇಸುವಿಗಾಗಿ, ಯೇಸು ಕ್ರಿಸ್ತನ್ ಒಬ್ಬನೇ ನಿಜವಾದ ದೇವರು.
ಲೇ ಪಾಸ್ಟ್ರು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಸನಾತನ ಹಿಂದೂ ಆಗಿ ಹೇಳ್ತಾ ಇದ್ದೀನಿ, ಯೇಸು ದೇವರಲ್ಲ. ಇದು ನಾನು ಮಾತ್ರ ಹೇಳ್ತಾ ಇಲ್ಲ, ನಿನ್ನ ಬೈಬಲ್ ಸಹ ಹೇಳ್ತಾ ಇದೆ. ಮೊದಲು ನೀನು ಆ ಬೈಬಲನ್ನು ತೆಗೆದು ಓದೋ ಮೂಡ, ನಿನ್ನ ಮುಂದೆ ಇರೋರು ಕೇಳ್ತಾರೆ ಅಂತ ಹೇಳಿ ಏನೇನೋ ಮಾತಾಡಬೇಡ. ಹಾಗೆ ಮುಂದೆ ಏನು ಹೇಳಿದಾನೆ ನೋಡಿ ಬಂಧುಗಳೇ.
ಎದ್ದೇಳಿ, ನಮ್ಮ ಕರ್ನಾಟಕ ಯೇಸುಗೆ ಸ್ವಂತ ಆಗಲೇ ಬೇಕು, ಆಗೋವರೆಗೂ ಬಿಡಲ್ಲ.
ಲೇ ಪಾಸ್ಟ್ರು, ಕರ್ನಾಟಕವನ್ನು ಯೇಸುಗೆ ಸ್ವಂತ ಮಾಡುವುದಕ್ಕೆ ಕರ್ನಾಟಕ ಏನು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ. ಕರ್ನಾಟಕ ಕೆಚ್ಚದೆ ಕನ್ನಡಿಗರ ಆಸ್ತಿ. ನೀನೇ ಅಲ್ಲ, ನಿನ್ನಂಥ ಎಷ್ಟೇ ಮತಾಂಧರು ಬಂದರೂ ನಮ್ಮ ಕರ್ನಾಟಕದ ಒಂದು ರೋಮ ಸಹ ಕಿತ್ಕೊಳ್ಳೋಕ್ಕಾಗಲ್ಲ, ಅದು ತಿಳ್ಕೊ ಮೊದಲು.
ಇವತ್ತು ದಿನ ನಮ್ಮ ಮನೆಗಳಲ್ಲಿ ರೋಗ ಬರೋದಕ್ಕೆ ಕಾರಣವೇ? ರೋಗ ಬರೋದಕ್ಕೆ ಇವತ್ತು ಭಾರತದಲ್ಲಿ ಜನರು ಏನು ಮಾಡುತ್ತಾರೆ ಎಂದು ಸತ್ಯವೇದದಲ್ಲಿ ನೋಡೋಣವಾ? ಧರ್ಮೋಪದೇಶ ಕಾಂಡ 12ನೇ ಅಧ್ಯಾಯ, 12ನೇ ಅಧ್ಯಾಯ 1ರಿಂದ 4 ನೋಡುವಾಗ ನಾನು ಏನ್ ಮಾಡ್ತಾ ಇದೆ ಅದರಲ್ಲಿದೆ.
ನಿಮ್ಮ ಪಿತೃಗಳ ದೇವರಾದ ಯೆಹೋವನು ನಿಮಗೆ ಸ್ವದೇಶವಾಗುವುದಕ್ಕೆ ಕೊಡುವ ದೇಶದಲ್ಲಿ ನೀವು ಭೂಮಿಯ ಮೇಲಿರುವ ದಿನಗಳಲ್ಲೆಲ್ಲ ಅನುಸರಿಸಬೇಕಾದ ಆಜ್ಞಾವಿಧಿಗಳು ಇವೆ.
ನಿಮ್ಮ ಪಿತೃಗಳ ದೇವರಾದ ಯೆಹೋವನು ನಿಮಗೆ ಸ್ವದೇಶವಾಗುವುದಕ್ಕೆ ಕೊಡುವ ದೇಶದಲ್ಲಿ ನೀವು ಭೂಮಿಯ ಮೇಲಿರುವ ದಿನಗಳೆಲ್ಲ ಅನುಸರಿಸಬೇಕಾದ ಆಜ್ಞಾವಿಧಿಗಳು ಇವೇ.
ನೀವು ಸ್ವಾಧೀನ ಮಾಡಿಕೊಳ್ಳುವ ದೇಶದ ಜನಾಂಗಗಳು
ನೀವು ಸ್ವಾಧೀನ ಮಾಡಿಕೊಳ್ಳುವ ದೇಶದ ಜನಾಂಗಗಳು
ದೊಡ್ಡ ಬೆಟ್ಟಗಳ ಮೇಲೆಯೂ
ದೊಡ್ಡ ಬೆಟ್ಟಗಳ ಮೇಲೆ. ಇವತ್ತು ಯಾರು ಕೂತಿದ್ದಾರೆ ದೊಡ್ಡ ಬೆಟ್ಟದ ಮೇಲೆ? ನಿಮಗ್ ಗೊತ್ತು, ತಲೆ ಬೋಡ್ಸ್ಕೊಳ್ಳೋರು. ನಾನು ಹೇಳಿಲ್ಲ ರೀ, ಬೈಬಲ್ ಇದೆ ದೊಡ್ಡ ಬೆಟ್ಟದ ಮೇಲೆ.
ಮತ್ತೇನು ಹೇಳ್ದೆ ನೀನು? ಹಿಂದೂ ಧರ್ಮ ಆಚರಣೆ ಮಾಡುವವರಿಗೆ ರೋಗಗಳು ಬರುತ್ತೆ ಅಂತ ಹೇಳ್ತಾ ಇದೀಯಾ? ಹಾಗಾದರೆ ಈ ಕರೋನಾ ಸಮಯದಲ್ಲಿ ಅನೇಕ ಪಾಸ್ಟರ್ಗಳು ಕರೋನಾ ಬಂದು ಸತ್ತೋದ್ರಲ್ಲ, ಅವರೆಲ್ಲ ಆಚರಣೆ ಮಾಡ್ತಿದ್ರು, ಯಾವ ದೇವರನ್ನ ಪೂಜೆ ಮಾಡ್ತಿದ್ರು, ಮತ್ತು ಯಾಕೆ ಅವರೆಲ್ಲ ಸತ್ತೋದ್ರು? ಕ್ರೈಸ್ತ ಧರ್ಮವನ್ನು ಆಚರಣೆ ಮಾಡ್ತಿದ್ರಲ್ವಾ, ಮತ್ತು ಅವ್ರು ಯಾಕೆ ಸತ್ತೋದ್ರು? ನೀನು ಹಿಂದೂ ಧರ್ಮದಲ್ಲಿ ಇರೋರಿಗೆ, ಹಿಂದೂ ಧರ್ಮ ಆಚರಣೆ ಮಾಡೋರಿಗೆ ರೋಗ ಬರುತ್ತೆ ಅನ್ನೋದಾದರೆ, ಮತ್ತು ಕ್ರೈಸ್ತ ಮತದಲ್ಲಿರುವ ಕ್ರೈಸ್ತ ಪಾಸ್ಟರ್ಗಳು ಯಾಕೆ ಸತ್ತೋದ್ರು? ಅವರೇನಾದರೂ ಹಿಂದೂ ಧರ್ಮ ಆಚರಣೆ ಮಾಡ್ತಾಯಿದ್ರಾ? ನಿನ್ನ ಕ್ರೈಸ್ತ ಧರ್ಮವನ್ನೇ ಆಚರಣೆ ಮಾಡ್ತಿದ್ರಲ್ವಾ? ತಲೆಯಲ್ಲಿ ಸ್ವಲ್ಪ ಜ್ಞಾನವನ್ನು ಇಟ್ಕೊಂಡು ಮಾತಾಡು ಏನಾದರೂ ಮಾತಾಡುವಾಗ. ಮತ್ತೇನು ಹೇಳಿದೆ ನೀನು? ದೇವರ ಬೆಟ್ಟದ ಮೇಲೆ ತಲೆ ಬೋಳ್ಸ್ಕೊಂತಾರ. ಲೇ ಅಯೋಗ್ಯ ಪಾಸ್ಟ್ರು, ನಾವು ಹಿಂದೂಗಳು ನಮ್ಮ ಹಿಂದೂ ಧರ್ಮವನ್ನು ಎಲ್ಲಿ ಬೇಕಾದರೂ ಆಚರಣೆ ಮಾಡ್ತೀವಿ. ಅದರಿಂದ ನಿನಗೇನು ಸಮಸ್ಯೆ, ನಿನ್ನ ದೇವರಿಗೆ ಏನು ಸಮಸ್ಯೆ? ಅದನ್ನು ಪ್ರಶ್ನೆ ಮಾಡೋಕ್ಕೆ ನೀನ್ಯಾರು? ನಮ್ಮ ದೇವರು ನಮ್ಮ ಇಷ್ಟ, ನಾವು ಹೇಗೆ ಬೇಕಾದರೂ ಆಚರಣೆ ಮಾಡ್ತೀವಿ, ಅದನ್ನು ಕೇಳೋಕ್ಕೆ ನೀನ್ಯಾರು? ಏನು ಆ ಬೆಟ್ಟದ ಮೇಲೆ ಇರುವ ಭಕ್ತರೆಲ್ಲ ಬಂದ್ಬಿಟ್ಟು ನಿನ್ನ ಯೇಸು ನಾನೇ, ಯಾಕಂದರೆ ನೀನು ನಮ್ಮ ಧರ್ಮದ ಬಗ್ಗೆ ಮಾತಾಡುವಾಗ ನೀನು ಪಾಲಿಸುತ್ತಿರುವ ಧರ್ಮದ ಬಗ್ಗೆ ಸ್ವಲ್ಪ ಹೇಳ್ಬೇಕಲ್ಲ. ಈಗ ಬೈಬಲ್ನಲ್ಲಿ ಯೇಸು ನಾನೇ ದೇವರು ಅಂತ ಹೇಳಿದ್ದಕ್ಕೆ ರೋಡಲ್ಲಿ ಒಡೆದು ಒಡೆದು ಶಿಲ್ಬೆಗೆ ಹಾಕಿ ಕೊಂದರು. ಹಾಗೇನಾದರೂ ನಿನಗೆ ನಮ್ಮ ತಿರುಪತಿ ಭಕ್ತರೆಲ್ಲ ಬಂದು ಶಿಲ್ಬೆಗೆ ಹಾಕಿ ಮಳೆ ಹೊಡೆದು ನೇತಾಕ್ಬೇಕಾ? ಏನು ಮಾಡಬೇಕು? ತಿಮ್ಮಪ್ಪನ ಭಕ್ತರು ತಲೆ ಬಳಸ್ಕೊಂತಾರೋ, ಅವ್ರ ಭಕ್ತಿ ತೋರಿಸ್ತಾರೋ, ಅದು ಅವ್ರಿಷ್ಟ. ಅದ್ರ ಬಗ್ಗೆ ಕೇಳಕ್ಕೆ ನೀನ್ಯಾರು? ಏನು ಮಾಡ್ಬೇಕು ಫಸ್ಟು? ಅವರೆಲ್ಲ ಬಂದು ಭಕ್ತರು ನಿನಗೆ ಹೇಳು, ಮಳೆ ಹೊಡೆದು ಶಿಲ್ಬೆಗೆ ಹಾಕ್ಬೇಕಾ ನಿನ್ನನ್ನು? ಬಂಧುಗಳೇ, ನೋಡಿದ್ರಲ್ಲ ಈ ಮತಾಂಧ ಪಾಸ್ಟರ್ ಮಾತಾಡಿರ್ಬೋದು. ಈ ಮತಾಂಧ ಪಾಸ್ಟರ್ ಮಾತಾಡಿರುವ ಇನ್ನೂ ಅನೇಕ ವಿಚಾರಗಳಿದೆ. ನಾವು ಒಂದೇ ವಿಡಿಯೋದಲ್ಲಿ ಹೇಳಿದರೆ ಅದು ತುಂಬ ಲೆಂತ್ ಆಗುತ್ತೆ. ಅದಕ್ಕಾಗಿ ಇವನಿಗೆ ಮತ್ತೊಂದು ವಿಡಿಯೋದಲ್ಲಿ ಸರಿಯಾಗಿ ರುಬ್ತೇನೆ ಹಾಕ್ಕೊಂಡು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.